ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ಅಧ್ಯಾಯದಲ್ಲಿ ಗುರುಗಳು ಕರ್ತೃತ್ವದ ಕುರಿತು ಅಭಿಮಾನವೂ ಇರಬಾರದು ಎಂಬ ವಿಷಯವಾಗಿ ತಿಳಿಸುತ್ತಿದ್ದಾರೆ. ವಿಷಯದಲ್ಲಿದ್ದು ಅಂದರೆ ವಿಷಯ ವಾಸನೆಯಲ್ಲಿ, ವಿಷಯ ಇಂದ್ರಿಯ ವಿಷಯಗಳ ವಿಷಯದಲ್ಲಿ ಮುಳುಗಿದ್ದು ಪರಮಾತ್ಮನ ಭಕ್ತಿ ಆಗುವುದೇ? ವಿಷಯವನ್ನು ಬಿಡದೆ ನಾನು ಭಕ್ತಿ ಮಾಡುತ್ತೇನೆ ಅನ್ನುವುದು ತಪ್ಪು. ವಿಷಯವಿದ್ದಲ್ಲಿ ಭಕ್ತಿ ಇರುವುದಿಲ್ಲ, ಹಾಗೂ ಭಕ್ತಿ ಇದ್ದಲ್ಲಿ ವಿಷಯವಿರುವುದಿಲ್ಲ. ಭಕ್ತ ಎಂದರೆ ಭಗವಂತನವನಾಗಿರುವುದು, ಅಂದರೆ ಭಗವಂತನ ಕಡೆಯವನಾಗಿರುವುದು. ಅವನಿಗೆ ಶರಣು ಹೋಗದ ಹೊರತು ಅವನವನಾಗಲು ಅಂದರೆ ಭಗವಂತನವನಾಗಲು ಬರುವುದೇ ಇಲ್ಲ. ಅಭಿಮಾನವನ್ನು ಇಟ್ಟುಕೊಂಡು ನಮಗೆ ಎಂದು ಭಕ್ತನಾಗಲು ಬರುವುದಿಲ್ಲ. ಮೊದಲು ಅಭಿಮಾನವು ಹೇಗೆ ನಾಶವಾದೀತು ಎಂಬುದನ್ನು ನೋಡಬೇಕು ಹಾಗೂ ಅದಕ್ಕನುಸಾರವಾಗಿ ಪ್ರಯತ್ನವನ್ನು ಮಾಡಬೇಕು. ನಾವು ಸಾಮಾನ್ಯವಾಗಿ ಪ್ರಪಂಚದಲ್ಲಿ ನಾನು ಮಾಡಿದಂತೆಯೇ ಆಗುತ್ತದೆ ಎಂಬ ಭಾವನೆಯಿಂದ ವ್ಯವಹರಿಸುತ್ತಿರುತ್ತೇವೆ. ಮೊನ್ನೆ ಒಬ್ಬ ಮನುಷ್ಯನು ಬಂದಿದ್ದನು. ಅವನನ್ನು ಆ ಅವಸ್ಥೆಯಲ್ಲಿ ನೋಡಿದರೆ ಅವನು ಕೆಲವೇ ದಿವಸ ಬಾಳಬಹುದು ಎಂದು ಯಾರಾದರೂ ಹೇಳುವಂತಿದ್ದನು. ಆದರೂ ಆ ಮನುಷ್ಯನು ನಾನು ಹಾಗೆ ಮಾಡುತ್ತೇನೆ, ಹೀಗೆ ಮಾಡುತ್ತೇನೆ ಎಂದು ಹೇಳುತ್ತಿದ್ದನು. ಆಯುಷ್ಯದ ಕೊನೆಯ ಕ್ಷಣದಲ್ಲಿಯೂ ಅದೆಂತಹ ಅಭಿಮಾನ! ಆದ್ದರಿಂದ ನಾನು ಹೇಳುವುದೇನೆಂದರೆ, ನಾನು ಮಾಡುತ್ತೇನೆ ಎಂಬ ಭಾವನೆಯನ್ನು ಬಿಟ್ಟು ಎಲ್ಲವನ್ನೂ ಭಗವಂತನೇ ಮಾಡುತ್ತಾನೆ ಹಾಗೂ ಅವನ ಇಚ್ಛೆ ಇರುವವರೆಗೆ ನಮ್ಮ ಕಡೆಯಿಂದ ಅವನೇ ಮಾಡಿಸಿಕೊಳ್ಳುತ್ತಾನೆ ಎಂಬ ಭಾವನೆಯನ್ನಿಟ್ಟು ನಡೆಯಬೇಕು. ಈ ರೀತಿ ನಡೆಯುವುದರಿಂದ ವಿಷಯದ ಆಸಕ್ತಿಯು ತಾನಾಗಿಯೇ ಕಡಿಮೆಯಾಗುತ್ತದೆ. ನಾನು ಕರ್ತ ಇರುತ್ತೇನೆ ಎಂಬ ಭಾವನೆ ಹೋಗದ ಹೊರತು ಪರಮಾರ್ಥ ಸಾಧಿಸಲು ಬರುವುದೇ ಇಲ್ಲ. ಯಾವುದೇ ಕರ್ಮವನ್ನು ಮಾಡಿದರೆ ಅದಕ್ಕೊಂದು ಫಲ ಪ್ರಾಪ್ತವಾಗುತ್ತದೆ ಎಂದು ವೇದಗಳಲ್ಲಿ ಹೇಳಿರುತ್ತದೆ. ಆದ್ದರಿಂದ ವೇದಗಳು ವಿಷಯಾಸಕ್ತಿಯನ್ನು ಬೆಳೆಸುತ್ತವೆ ಎಂದು ಕೆಲವು ಜನರು ಅನ್ನುತ್ತಾರೆ. ಆದರೆ ಮನೆಯಲ್ಲಿ ದೊಡ್ಡವರು ಸಣ್ಣ ಮಕ್ಕಳಿಗೆ ಔಷಧ ಕೊಡುವಾಗ ಅದರೊಂದಿಗೆ ಬೆಲ್ಲದ ಕರಣಿಯನ್ನು ಕೊಡುತ್ತಾರೆ. ವೇದಗಳೂ ಕೂಡ ಅದರಂತೆಯೇ ಇರುತ್ತವೆ. ಮನುಷ್ಯನು ಫಲಾಪೇಕ್ಷೆಯಿಂದಾದರೂ ಕರ್ಮದಲ್ಲಿ ತೊಡಗಬೇಕು. ಕರ್ಮದಲ್ಲಿ ತೊಡಗಿದನೆಂದರೆ ತಾನಾಗಿಯೇ ಫಲ ವಿಷಯಕ ಆಸಕ್ತಿಯು ಕಡಿಮೆಯಾಗತೊಡಗುತ್ತದೆ ಹಾಗೂ ಮುಂದೆ ಅಭಿಮಾನವು ನಷ್ಟವಾಗಿ ನಾನು ಕರ್ತ ಅಲ್ಲ, ಭಗವಂತನೇ ನನ್ನಿಂದ ಮಾಡಿಸುತ್ತಿರುತ್ತಾನೆ ಎಂದು ಅನಿಸತೊಡಗುತ್ತದೆ. ಆಗ ಅವನು ಮಾಡಿದ ಕರ್ಮವೆಲ್ಲ ತಾನಾಗಿಯೇ ಭಗವದರ್ಪಣವಾಗುತ್ತದೆ. ನಾವು ಸಂಕಟ ಕಾಲದಲ್ಲಿ ಭಗವಂತನಿಗೆ ಹರಕೆ ಹೊರುತ್ತೇವೆ. ಭಗವಂತನು ನಮ್ಮ ಮನಸ್ಸಿನಂತೆ ಮಾಡದಿದ್ದರೆ ದೇವರಲ್ಲಿ ಅರ್ಥವಿಲ್ಲ ಎಂದು ಹೇಳುತ್ತೇವೆ. ಆದರೆ ಭಗವಂತನನ್ನು ಮೋಸಗೊಳಿಸುವುದು ಶಕ್ಯವಿದೆಯೇ? ಅವನು ಇವನು ಸುಖದಲ್ಲಿರುವಾಗ ನನ್ನನ್ನು ಸ್ಮರಿಸಲಿಲ್ಲ, ಹಾಗೂ ಈಗ ಸಂಕಟ ಬಂದಾಗ ಇವನಿಗೆ ನನ್ನ ನೆನಪು ಆಯಿತು ಎಂದು ಅನ್ನುತ್ತಾನೆ. ನಿಜವಾಗಿಯೂ ದೇವರು ನಮ್ಮ ಮೇಲೆ ಪ್ರಸನ್ನನಾಗುವಂತಹುದನ್ನು ನಾವು ಏನು ಮಾಡಿರುತ್ತೇವೆ? ಆದ್ದರಿಂದ ಯಾವಾಗಲೂ ದೇವರನ್ನು ಮೋಸಗೊಳಿಸಬಾರದು. ಏಕೆಂದರೆ ದೇವರಂತೂ ಮೋಸ ಹೋಗುವುದಿಲ್ಲ, ಬದಲಿಗೆ ನಾವೇ ಮೋಸ ಹೋಗುತ್ತೇವೆ. ನಾವು ಪ್ರಪಂಚಕ್ಕಾಗಿ ಎಷ್ಟೊಂದು ಕಷ್ಟಪಡುತ್ತೇವೆ, ಆದರೆ ದಿನದಲ್ಲಿಯ ಒಂದು ಗಂಟೆಯನ್ನಾದರೂ ದೇವರಿಗಾಗಿ ವಿನಿಯೋಗ ಮಾಡುತ್ತೇವೆಯೇ? ಇದನ್ನು ನಾವೇ ವಿಚಾರ ಮಾಡಿ ನೋಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.